ಎಲ್ಲರ ಮನೇಲೂ ಹ್ಯಾಂಗರ್ ಅಲ್ಲಿ ಸೀರೆ ಫುಲ್ ಆಗಿ ಬ್ಲೌಸ್ ಎಲ್ಲ ಈ ತರ ನಾವೇ ಹಾಕ್ತಿವಿ. ಬಟ್ ಇವತ್ತೊಂದು ನಿಮ್ಗೆ ಟಿಪ್ಸ್ ತಗೊಂಡ್ ಬಂದಿದ್ದೀನಿ. ಏನಪ್ಪಾ ಅಂತ ಅಂದ್ರೆ, ಎಸ್, ಈ ತರ ಇಲ್ಲಿ ಸೀರೆ ಒಳಗಡೆನೆ ಬ್ಲೌಸ್ ಇದೆ. ಇದನ್ನ ಯಾವ ರೀತಿ ಫೋಲ್ಡ್ ಮಾಡಿ ಬ್ಲೌಸ್ ಒಳಗಡೆ ಇಡೋದು ಅಂತ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಫುಲ್ ನೋಡಿ. ಇಲ್ಲಿ ತನಕ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದ್ರೆ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬನ್ನಿ, ಇದು ಯಾವ ರೀತಿ ಫೋಲ್ಡ್ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ಹೇಳ್ಕೊಡ್ತೀನಿ. ಮೊದ್ಲು ಸೀರೆನ ಎಲ್ಲಾರು ಈ ತರ ನಾವು ಫೋಲ್ಡ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಹಾಗಾಗಿ ಮೊದ್ಲು ಏನ್ ಮಾಡಿ, ಸ್ಟ್ರೈಟ್ ಮಾಡ್ಕೊಳ್ಳಿ ಸೀರೆನ. ಹ್ಯಾಂಗರ್ ತಗೊಳ್ಳಿ. ಹ್ಯಾಂಗರ್ ತಗೊಂಡ್ ಆದ್ಮೇಲೆ ಏನ್ ಮಾಡಿ, ಈ ಹ್ಯಾಂಗರ್ನ ಈ ಕಾರ್ನರ್ನ ಒಂದ್ ಸ್ವಲ್ಪ ಒಳಗಡೆ ಇಟ್ಕೊಳ್ಳಿ. ಇಷ್ಟು ಇಟ್ಕೊಂಡ್ ಆದ್ಮೇಲೆ ನೀವು ಏನ್ ಮಾಡಿ, ಬ್ಲೌಸ್ ತಗೊಳ್ಳಿ. ಎಸ್, ಬ್ಲೌಸ್ ಮ್ಯಾಚಿಂಗ್ ಬ್ಲೌಸ್ ಏನಿದೆ ಮ್ಯಾಚಿಂಗ್ ಬ್ಲೌಸ್ನ ತಗೊಳ್ಳಿ. ಮ್ಯಾಚಿಂಗ್ ಬ್ಲೌಸ್ನ ಕರೆಕ್ಟ್ ಆಗಿ ನಾವು ಫೋಲ್ಡ್ ಮಾಡ್ಕೊಂಡು ಇಟ್ಕೋಬೇಕು. ಬೆಟರು ಕ್ಲೀನ್ ಆಗಿ ಫೋಲ್ಡ್ ಮಾಡಿ. ಇದು ಕಾಟನ್ ಸೀರೆನಾರ ಆಗಿರ್ಬೋದು, ಸಿಂಥೆಟಿಕ್ ಆರ ಆಗಿರ್ಬೋದು, ಸಿಲ್ಕ್ ಆರು ಆಗಿರ್ಬೋದು. ಈ ತರ ನೀವು ಫೋಲ್ಡ್ ಆದ್ಮೇಲೆ ಈ ಏನಿದೆ ಕಾರ್ನರ್ನ ಒಳಗಡೆಗೆ ತಗೊಳ್ಳಿ. ಜಸ್ಟ್ ಒಳಗಡೆಯಿಂದ ನೀವು ಏನ್ ಮಾಡಿ, ಈ ತರ ಮಾಡಿ ನೋಡಿ. ಈ ತರ ನೀವು ಮಾಡೋದ್ರಿಂದ ಸೀರೆ ಒಳಗಡೆನೆ ಬ್ಲೌಸ್ ಇರುತ್ತೆ. ಎಲ್ಲಾರ ಫಂಕ್ಷನ್ಗೆ ಹೋಗ್ಬೇಕಂದ್ರುನು ಸಹ ನಾವು ಬೇಗನೆ ಹುಡುಕೊಂಡು ತಗೊಂಡ್ ಹೋಗ್ಬೋದು. ಸೀರೆ ಎಲ್ಲೋ ಇಟ್ಟಿರ್ತೀವಿ, ಬ್ಲೌಸ್ ಎಲ್ಲೋ ಇಟ್ಟಿರ್ತೀವಿ. ಆ ತರ ಆದಾಗ ನಮ್ಗೆ ಏನಾಗತ್ತೆ, ರಿಸ್ಕ್ ಆಗತ್ತೆ, ಬೇಗ ಸಿಗಲ್ಲ. ಹಾಗಾಗಿ ಈ ಒಂದು ಮೆಥಡ್ನ ನೀವು ಯೂಸ್ ಮಾಡಿ ನೋಡಿ. ಮತ್ತೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಈ ಮೆಥಡ್ ಯಾರ್ ಯೂಸ್ ಮಾಡಿದ್ರಿ, ಯೂಸ್ ಮಾಡಾದ್ಮೇಲೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಎಸ್, ನಾವ್ ಯೂಸ್ ಮಾಡ್ದೋ, ಹೇಗಿತ್ತು ಐಡಿಯಾ ಅನ್ನೋದನ್ನ ನನ್ ಜೊತೆಲಿ ಶೇರ್ ಮಾಡ್ಕೊಳ್ಳಿ. ಮೊದಲು ನಿಮ್ಗೆ ತೋರಿಸಿದ್ದು ಕಾಟನ್ ಸ್ಯಾರಿ. ಕಾಟನ್ ಸ್ಯಾರಿ ಆದ್ರೆ ಆರಾಮಾಗಿ ಕೂರುತ್ತಲ್ಲ ಮೇಡಮ್ ಅಂತಾನು ನೀವು ಹೇಳ್ಬೋದು. ಬಟ್ ಈ ತರ ಸೀರೆನು ಯಾವ ತರ ಅಂತ ನಾನ್ ನಿಮ್ಗೆ ಹೇಳ್ಕೊಡ್ತೀನಿ. ಸೇಮ್ ಆಸ್ ಯೂಶಲಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಫೋಲ್ಡ್ ಆದ್ಮೇಲೆ ಈ ಹ್ಯಾಂಗರ್ಗೆ ಏನ್ ಮಾಡ್ಕೊಳ್ಳಿ, ಸೀರೆನ ಕಾರ್ನರ್ನ ಸ್ವಲ್ಪ ತಗೊಳ್ಳಿ. ಮತ್ತೆ ಆಸ್ ಯೂಶಲ್ ಬ್ಲೌಸ್ನ ತಗೊಳ್ಳಿ. ಬ್ಲೌಸ್ಗೆ ಬಟನ್ ಹಾಕಿ ಈ ತರ ಮಾಡೋದ್ರಿಂದ ನಾವು ಫಂಕ್ಷನ್ ಹೋಗೋ ಗಡಿ ಬಿಡಿಲಿ ಎಲ್ಲಿ ಮ್ಯಾಚಿಂಗ್ ಬ್ಲೌಸ್ ಅಂತ ಹುಡ್ಕೊಳ್ಳೋದು ತಲೆನೋವು ಇರಲ್ಲ. ಹಾಗಾಗಿ ಎಲ್ಲಾ ರೀತಿ ಬ್ಲೌಸ್ಗೂ ನೀವು ಸ್ಯಾರೀಸ್ಗೂ ಈ ತರ ಮಾಡಿದ್ರೆ ವಾರ್ಡ್ರೋಬ್ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ನೋಡಿದ್ರ, ಅದು ಕಾಟನ್ ಸೀರೆ, ಇದು ಬಂದು ಫ್ಯಾನ್ಸಿ ಸೀರೆ. ಹೇಗಿದೆ ಒಳಗಡೆನೆ ಬ್ಲೌಸ್ ನೋಡಿ ಕಾಣಿಸ್ತಿದೆ ಅಲ್ಲ, ಬ್ಲೌಸ್ ಒಳಗಡೆನೆ ಸ್ಯಾರಿನೂ ಇದೆ. ಸೊ ಆರಾಮಾಗಿ ನಾವು ಒಂದು ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಯಾವ್ದೇ ರೀತಿಯಾದಂತಹ ಗಡಿ ಬಿಡಿ ಇಲ್ದೇನೆ ಈ ಒಂದು ಸ್ಯಾರೀಸ್ನ ಬ್ಲೌಸ್ನ ಆರಾಮಾಗಿ ನಾವು ತಗೊಳ್ಬೋದು. ಹಾಗಾಗಿ ಈ ಟಿಪ್ಸ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾ ಅನ್ಕೋತೀನಿ. ಗೊತ್ತಲ್ಲ ಏನ್ ಮಾಡ್ಬೇಕು ಅಂತ. Thank you.